ಭಾರತ ಕಾಂಗ್ರೆಸ್ ಪಾರ್ಟಿ ಒಂದು ದೊಡ್ಡ ಪ್ರಮಾ ಪ್ರಣಾಳಿಕೆಯನ್ನು ಹೊರಡಿಸಿದೆ. ಆ ಪ್ರಣಾಳಿಕೆಯಲ್ಲಿ ಬಹಳ ಮುಖ್ಯವಾದಂಥ ವಿಷಯಗಳು ರೈತರ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ ಆಯೋಗ ಏನು ಕಮಿಟಿ ರಿಪೋರ್ಟ್ ಕೊಟ್ಟಿದೆ, ಸಮಯ ಸಮಯಕ್ಕೆ ಗೊಬ್ಬರಗಳಿಗೆ ಬೆಲೆಯನ್ನು ಹಿಡಿತದಲ್ಲಿಡಬೇಕು, ಕೀಟನಾಶಕಗಳ ಬೆಲೆಯನ್ನು ಹಿಡಿತದಲ್ಲಿಡಬೇಕು. ಅವೆಲ್ಲಕ್ಕಿಂತ ಮುಖ್ಯವಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ನಾವು ಕಾಲ ಕಾಲಕ್ಕೆ ರೈತನಿಗೆ ತೊಂದರೆ ಆಗದೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದೇವೆ. ಅದರ ಪ್ರಕಾರ ಇವತ್ತು ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಪಡೆದು ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಮೂರು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಒಂದು ಕೆ ಜಿಗೆ, ಅದೇ ರೀತಿ ಒಂದು ಕ್ವಿಂಟಾಲ್ಗೆ, ಒಂದು ಕ್ವಿಂಟಾಲ್ ಜೋಳಕ್ಕೆ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಇವತ್ತು ಮಾರ್ಕೆಟ್ನಲ್ಲಿ ಜೋಳದ ಬೆಲೆ ಕುಸಿತವಾಗಿರೋದ್ರಿಂದ ಇವತ್ತು ಲಕ್ಷಾಂತರ ಟನ್ನು ನಾವು ತೆಗೆದುಕೊಳ್ಳಿ ಅಂತ ಬರ್ತಾ ಇದ್ದಾರೆ. ಈಗಾಗಲೇ ಮೂರು ಲಕ್ಷ ಟನ್ಗೆ ನಾವು ಎಲ್ಲ ಒದಗಿಸಿದ್ದೀವಿ. ಈಗ ಗೋಣಿ ಚೀಲ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ ಎರಡು ಲಕ್ಷ ಬೇಕು ಅಂತ ಕೇಳಿದ್ದಾರೆ. ಎರಡು ಲಕ್ಷ ಕೇಂದ್ರ ಸರ್ಕಾರದ ಅನುಮತಿ ಪಡೆದು ಮೂರು ಸಾವಿರದ ಇನ್ನೂರಕ್ಕೆ ಉತ್ತರ ಕರ್ನಾಟಕದಲ್ಲಿ ಜೋಳವನ್ನು ಖರೀದಿ ಮಾಡೋ ಏರ್ಪಾಟುಗಳು ಕೂಡ ಮಾಡಿಕೊಂಡಿದ್ದೀವಿ ಅನ್ನೋ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತೀವಿ. ಈ ರೀತಿ ನಾವು ರೈತರ ಪರ ಕಾರ್ಯಕ್ರಮಗಳನ್ನು ಮಾಡ್ತೀವಿ.